ಪ್ರಸ್ತುತ ದಿನಮಾನದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯ ಮಹತ್ವ ಕುರಿತು ಉಪನ್ಯಾಸ ಕಾರ್ಯಕ್ರಮ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಸಿಂಧನೂರು ಹಾಗೂ ರಾಯಚೂರು ವಿಶ್ವವಿದ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಕಾರ್ಯಕ್ರಮ 3 ಮೈಲ್ ಕ್ಯಾಂಪ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಪ್ರಸ್ತುತ ದಿನಮಾನದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಮಹತ್ವ ಕುರಿತು ಡಾಕ್ಟರ್ ವೈಜನಾಥ ಸಗರ್ಮಠ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಉಪನ್ಯಾಸಕರಾದ ಡಾಕ್ಟರ್ ವೈಜನಾಥ ಸಗರಮಠ್ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯ ಕಲಿಕೆಯಲ್ಲಿ ಶ್ರೇಷ್ಠತೆ, ವೀಕ್ಷಣೆ, ನಿರಂತರ ಅಭ್ಯಾಸ ಅತ್ಯಂತ ಪ್ರಮುಖವಾಗಿದೆ ಹಾಗೂ ಕಲಿಕೆಯ ದುರ್ಬಲವಾದ ಕಂಡುಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು. ನಂತರ ಉಪನ್ಯಾಸಕರಾದ ಶರಣಪ್ಪ ಹೊಸಳ್ಳಿ ಮಾತನಾಡಿ, ಸ್ಪರ್ಧಾರ್ಥಿಗಳು ಕಲಿಕೆಯ ತಯಾರಿಯು ಅಧಿಕೃತ ಪಠ್ಯಪುಸ್ತಕಗಳನ್ನ ಒಳಗೊಂಡಿರಬೇಕು. ಪೂರ್ವ ನಿಯೋಜಿತ ಟೈಮ್ ಟೇಬಲ್ ಹಾಕಿಕೊಂಡು ವಿಭಿನ್ನವಾಗಿ ವಿದ್ಯಾಭ್ಯಾಸ ಮಾಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯು 8 ತಾಸು ವಿದ್ಯಾಭ್ಯಾಸ ಮಾಡಲು ತಾಳ್ಮೆ ಇರಬೇಕು. ಜೊತೆಗೆ ಯಾವುದೇ ವಿಷಯಗಳನ್ನ 360 ಡಿಗ್ರಿಯಲ್ಲಿ ಕಲಿಕೆ ಪ್ರಕ್ರಿಯೆ ನಡೆಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ರವಿಕುಮಾರ್ ಸಾಸಲಮರಿ ಕ್ಯಾಂಪ್, ಅಂಬರೀಶ್ ಅಲಬನೂರು, ಯಮನೂರಪ್ಪ ಆನಂದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
12 ಓದಿದ ಮೇಲೆ ಎರಡನೇ ಹಂತಕ್ಕೆ ಏನು ಮಾಡಬೇಕು? ರೆಫರೆನ್ಸ್ ಬುಕ್ಸ್ ಅಂತ ಬರ್ತಾವೆ, ಅಧಿಕೃತ ರೆಫರೆನ್ಸ್ ಬುಕ್ಸ್. ಯಾಕೆ ಸರ್ ಅವನೇ ಓದ್ಬೇಕು? ಗೌರ್ಮೆಂಟ್ ಟೆಕ್ಸ್ಟ್ ಎಡಿಷನ್ಸ್ ಯಾಕೆ ಮೊದಲು ಓದ್ಬೇಕಂದ್ರೆ, ನೀವು ನಾಳೆ ಯಾವುದೇ ಎಕ್ಸಾಮಿಗೆ ಬರೆದಾಗ ಏನಾದರೂ ಕ್ವಶನ್ ನಿಮಗೆ ಡೌಟ್ ಇದ್ರೆ ಆ ಬುಕ್ಕ ಓದಿ ನೀವು ಆನ್ಸರ್ ಹಾಕಿರ್ತೀರಲ್ಲ, ಹೆಚ್ಚು ಕಡಿಮೆ ಆದ್ರೆ ಅಬ್ಜೆಕ್ಷನ್ ಹಾಕ್ಬೋದು ನೀವು. ಅರ್ಥ ಆಗತ್ತಾ? ಈಗ ಯಾವುದೋ ಒಂದು ಇದು ಕೊಟ್ಟ ನನ್ನ ಕಡೆಗೆ ಒಂದು ಯಾವುದೋ ಅರ್ಥಶಾಸ್ತ್ರದ ಬಗ್ಗೆ, ಈಗ RBI 1935ರಲ್ಲಿ ಗೌರ್ಮೆಂಟ್ ಟೆಕ್ಸ್ಟ್ ಅಧಿಕೃತ ಅದು. ಮತ್ತೆ ಅದನ್ನ ಒಂದು ವರ್ಷ 8ರಿಂದ 10 ಲಕ್ಷ ಮಕ್ಕಳು ಓದ್ತಿರ್ತಾವೆ. ಅರ್ಥ ಆಗತ್ತಾ? ಅದು ತಪ್ಪನಾಗಿದ್ರೆ ಮತ್ತೆ 10 ಲಕ್ಷ ಮಕ್ಕಳಿಗೆ ತಪ್ಪು ಹೇಳಕತ್ತಲ್ಲ ಗೌರ್ಮೆಂಟ್, ಸಾಧ್ಯ ಇರುತ್ತಾ? ಅದು ತಪ್ಪಿರಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ತಪ್ಪಿ
ನಾಗರಿಕರಾಗ್ರಿ, ಒಳ್ಳೆಯ ಅಕ್ಕ ಶ್ರೇಷ್ಠ ಅಕ್ಕನಾಗ್ರಿ, ತಂಗಿ ಇದ್ರೆ ಶ್ರೇಷ್ಠ ತಂಗಿ ಆಗ್ರಿ, ನಿಮ್ಮ ಧರ್ಮದಲ್ಲಿ ಶ್ರೇಷ್ಠ ಧರ್ಮಿಗಳಾಗ್ರಿ, ಶ್ರೇಷ್ಠ ಮಕ್ಕಳಾಗ್ರಿ. ಆ ಶ್ರೇಷ್ಠತೆ ಅನ್ನೋದಕ್ಕೆ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ ನನ್ನ ಎದುರಿಸೋ ಶಕ್ತಿ ಇದೆ. ಹೇಳ್ತೀನಿ, ಬ್ರೂಸ್ಲಿ ಎಷ್ಟು ಜನರಿಗೆ ಗೊತ್ತು? ಬ್ರೂಸ್ಲಿ ಯಾರು? ಬ್ರೂಸ್ಲಿ ಮಾರ್ಷಲ್ ಆರ್ಟ್. ಅವನಿಗೊಂದು ಪ್ರಶ್ನೆ ಕೇಳ್ತಾರೆ, ನೀನ್ ಯಾರ ಜೊತೆ ಫೈಟಿಂಗ್ ಮಾಡಕ್ ಹೆದರ್ತೀಯ ನೀನು? ಯಾಕಂದ್ರೆ ಬ್ರೂಸ್ಲಿನ ಎದುರಿಸೋರು ಯಾರು ಇರ್ಲಿಲ್ಲ. He is the finest martial. ಅವರಿಗೆ ಗೊತ್ತಿದ್ದಷ್ಟು. ಇತ್ತೀಚೆಗೆ ನಮ್ಮ ಇನ್ನೊಬ್ರು ಇದ್ದಾರಲ್ಲ, ಚೈನಿ ಯಾರವರು, ಬ್ರೂಸ್ಲಿ ಆದ ತಕ್ಷಣ ನೆಕ್ಸ್ಟ್ ಬಂದಲ್ಲ ಫಿಲ್ಮ್ ಲ್ಯಾಂಡ್. ನೀವು ಎಲ್ಲಾ ಮಾರ್ಷಲ್ ಕಲೆ ಗೊತ್ತು ನಿಮಗೆ ಕಿಕ್ ಬಾಕ್ಸ್ನಲ್ಲಿ, ಬಟ್ ವಿಶ್ವದಲ್ಲಿ ನೀವು ಯಾವ ತರ ಬಾಕ್ಸರ್ ಇದ್ರೆ ಹೆದರ್ತೀರಾ? ಮೊಹಮ್ಮದ್ ಅಲಿ ತರ ಇದ್ರೆ ಹೆದರ್ತೀರಾ ಅಥವಾ WWE fighter ಹೆದರ್ತೀರಾ ಅಂತ ಕೇಳಿದಾಗ, ಇಲ್ಲ ಸಾರ್, 10,000 ವಿವಿಧ ಕಿಕ್ಸ್ ಕಲ್ತವ್ರಿಗೆ ನಾನು ಹೆದರೋದಿಲ್ಲ, ಒಂದು ಕಿಕ್ ಅನ್ನ 10,000 ಸಾರಿ ಪ್ರಾಕ್ಟೀಸ್ ಮಾಡಿರೋನಿಗೆ ಹೆದರ್ತೀನಿ ನಾನು ಅಂತ.
Third statement, practice, practice, practice.